ನಮಸ್ಕಾರ, ನನ್ನ ಹೆಸರು ಗುರುಪ್ರಸಾದ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇಂದು ನಮ್ಮ ಶಾಲೆಯಲ್ಲಿ ಭಾಷಣಗಳ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದು, ವಿಷಯ ವಿಜ್ಞಾನಿಗಳ ಕೊಡುಗೆಗಳು. ನಾನು ವಿಜ್ಞಾನಿಗಳಲ್ಲಿ ನೂರಾರು ಥರದ ವಿಜ್ಞಾನಿಗಳಿದ್ದಾರೆ. ಇವರಲ್ಲಿ ಒಬ್ಬರಾದ ಇ ರುದರ್ಫೋರ್ಡ್ರವರು 1871ರಂದು, 1871ರ ಆಗಸ್ಟ್ 30ರಂದು ಅಮೆರಿಕದ ಸ್ಪ್ರಿಂಗ್ ಗ್ರೋವ್ನಲ್ಲಿ ಜನಿಸಿದರು. ಸ್ಪ್ರಿಂಗ್ ಗ್ರೋವ್ನಲ್ಲಿ ಜನಿಸಿದರು. ವಿಕಿರಣ ಮತ್ತು ಚಿನ್ನದ ಹಾಳೆಯ ಪ್ರಯೋಗದ ಮೂಲಕ ಇವರು ನ್ಯೂಕ್ಲಿಯಸ್ನ ಆವಿಷ್ಕಾರದಿಂದ ಪ್ರಸಿದ್ಧರಾಗಿದ್ದಾರೆ. 1908ರಂದು ಇವರಿಗೆ ರಾಸಾಯನಿಕ ಶಾಸ್ತ್ರದ ಬಗ್ಗೆ ಇವರಿಗೆ ನೊಬೆಲ್ ಪ್ರಶಸ್ತಿ ದೊರಕಿದೆ. ಧನ್ಯವಾದಗಳು.